ಹತ್ತೊಂಬತ್ತರದು ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇಡ್ಲಕತ್ತೀನಿ ನೋಡ್ರಿ. ಇಲ್ಲಿ ಮೊನ್ನೆನೂ ಇದೇ ತೋರಿಸಿದ್ದು ನಿಮ್ಗೆ ಯಾವ ಥರ ಇದು ಮಾಡ್ಬೇಕಂತೇಳಿ. ಇದು ಮತ್ತೊಂದು ಕ್ವಶನ್ ಪೇಪರ್ ಅದ. ಗರಿಷ್ಠ ಅವಧಿ ಎರಡು ಗಂಟೆಗಳು ಇರ್ತದ. ಗರಿಷ್ಠ ಅಂಕ ನೂರು ಇರ್ತಾವೆ ನೋಡ್ರಿ. ನೋಡ್ರಿ ಎಷ್ಟಕ್ಕೆ ಸ್ಟಾರ್ಟ್ ಆಗ್ತದೆ ಎಕ್ಸಾಮ್ ಅಂದ್ರೆ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರ ತನಕ ಸ್ಟಾರ್ಟ್ ಆಗ್ತದೆ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಸೂಚನೆಗಳು ಕೊಟ್ಟ. ನೆಕ್ಸ್ಟ್ ಬರ್ರಿ, ಇವು ಯಾ ಇದು ಯಾವ್ದು ಪೇಪರಪ್ಪ ಅಂತಂದ್ರೆ ಕನ್ನಡ ಪೇಪರ್ ಅದ. ನಾ ಈಗ ಆಲ್ರೆಡಿ ಎಲ್ಲಾನು ಬಿಡಿಸಿಟ್ಟೀನಿ ಈಗ ಪೇಪರ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಏನು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೇಳಗತ್ತಾರ. ಏನು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನಾವೇನು ಮಾಡ್ಬೇಕೀಗ? ಸಮಾನಾರ್ಥಕ ಪದಗಳು ಬರಿಬೇಕು. ಇಲ್ಲಿ ನೋಡ್ರಿ ಏನು ಕೊಟ್ಟಾರ. ಮುಂಡಾಸು. ಮುಂಡಾಸು ಅಂದ್ರೆ ಏನು? ಪೇಟ. ತಲೆ ಅಡಿಗೆ ಅಂದ್ರೆ ಏನು? ರುಮಾಲು ಅದು ಇರ್ತಾವ ನೋಡ್ರಿ, ಅದಕ್ಕೆ ಮುಂಡಾಸು ಅಂತ ಕರೀತಾರ. ನಮ್ಮ ಹಳ್ಳಿ ಭಾಷೆ ಒಳಗೆ ಮುಂಡಾಸು ಅಂದ್ರೆ ಪೇಟ. ಮತ್ತು ನೋಡ್ರಿ ಎರಡನೇ ಕ್ವಶನ, ಬುನಾದಿ. ಬುನಾದಿ ಅಂದ್ರೆ ಏನು? ಅಡಿಪಾಯ. ಅಡಿಪಾಯ. ಬುನಾದಿ ಅಂದ್ರೆ ಏನು? ಅಡಿಪಾಯ. ನೀವು ನೋಡ್ಕೊಂಡು ಆನ್ಸರ್ ಮಾಡಿದ್ರಿ ಅಂದ್ರೆ ಭಾಳ ಈಜಿ ಕ್ವಶನ್ ಅದಾವ, ಒಂದಕ್ಕೊಂದೊಂದು ಮಾರ್ಕ್ಸ್ ಅದಾವ ನೋಡ್ರಿ ಫ್ರೆಂಡ್ಸ. ಕಾಳಗ. ಕಾಳಗ ಅಂದ್ರೆ ಏನು? ಯುದ್ಧ. ಯುದ್ಧ ಅಂದ್ರೆ ಸಮರ. ವಸುಧೆ. ವಸುಧೆಗ ಸಮಾನಾರ್ಥಕ ರೂಪ ಏನದಪ್ಪ ಅಂತಂದ್ರೆ ಭೂಮಿ, ಪೃಥ್ವಿ. ಈ ಹಲವಾರು ಬರ್ತಾವೆ ನೋಡ್ರಿ. ನೀವು ಒಂದು ಅಥವಾ ಎರಡು ನೀವು ಬರಿಬೋದು, ಏನು ಈಜಿ ಅದಾವ. ಅಂಬುಜ. ಅಂಬುಜ ಅಂದ್ರೆ ಏನು? ಒಂದು ಒಂದು ಫಿಲ್ಮ್ ಒಳಗೆ ಹೇಳ್ತಾರೆ ನೋಡ್ರಿ ಅಂಬುಜ ಅಂತೇಳಿ. ಅಂಬುಜ ಅಂದ್ರೆ ಏನು? ಕಮಲ, ತಾವರೆ. ನಾ ಈಗ ಆಲ್ರೆಡಿ ಬರೆದಿಟ್ಟೀನಿ, ಸುಮ್ಮ ಮತ್ತೆ ಬರ್ಕೋತ ಕುಂದ್ರಕ್ಕೆ ಟೈಮ್ ಇದು ಆಗ್ತದೆ ಅಂಥೇಳಿ. ನೀವು ಎಷ್ಟು ನೀಟಾಗಿ ಎಷ್ಟು ಚಂದ ಬರಿತೀರಿ ಅಷ್ಟು ನಿಮ್ಗೆ ಯೂಸ್ ಆಗ್ತದೆ. ಇದು ಕನ್ನಡ ಪೇಪರ್ ಅಂತೂ ಆರು ಏಳು ಎಂಟು ಒಂಬತ್ತು ಅವು ಮಕ್ಳಿಗೆ ಕೊಟ್ರು ಆರಾಮ್ಸೆ ಟಿಕ್ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಒಂದೊಂದಕ್ಕೆ ಒಂದು ಮಾರ್ಕ್ಸ ಅಂದ್ರೆ ಏನು? ಐದು ಕ್ವಶನ್ ಕೊಟ್ರೆ ಐದು ಮಾರ್ಕ್ಸ್ ಸಿಗ್ತಾವೆ. ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ನೋಡ್ರಿ ಇಲ್ಲಿ ರಾತ್ರಿ ಹಗಲು ಕೊಟ್ಟಾರ, ನಾವೇನು ಮಾಡಬೇಕು? ರಾತ್ರಿ ಅಂತ ಬರಿಬೇಕು. ಅದಕ್ಕೆ ವಿರುದ್ಧಾರ್ಥಕ ಪದ ಯಾವ್ದಾಗ್ತದ? ರಾತ್ರಿ. ಅನುಕೂಲ.
ಪ್ರತಿಕೂಲ, ಅನಾನುಕೂಲ, ಸೋಲು, ಗೆಲುವು, ನಗು, ಅಳು, ಗೌರವ, ಅಗೌರವ. ನೋಡ್ರಿ, ಇದು ಎಷ್ಟು ಈಜಿ ಅದ. ಸೋಲು, ಗೆಲುವು, ಅದರ ಸಮ ವಿರುದ್ಧಾರ್ಥಕ ಪದ ಪಟ್ನೆ ನಮ್ಮ ಬಾಯಿಯೊಳಗೆ ಬಂದುಬಿಡ್ತಾವೆ. ನಗು, ಅಳು, ಗೌರವ, ಅಗೌರವ. ಗೌರವ ತೋರೋದಂದ್ರೇನು? ಮರ್ಯಾದೆ ಕೊಡೋದು. ಅಗೌರವ ಅಂದ್ರೇನು? ಅವ್ರಿಗೆ ಮರ್ಯಾದೆನೇ ಕೊಡೋದಿಲ್ಲ ನಮ್ಮ ಕನ್ನಡ ಭಾಷೆ ಒಳಗೆ, ಅಚ್ಚು ಕನ್ನಡ ಭಾಷೆ ಒಳಗೆ. ಕೊಟ್ಟಿರುವ ನುಡಿಗಟ್ಟುಗಳನ್ನು ನುಡಿಗಟ್ಟುಗಳ ಅರ್ಥವನ್ನು ಬರೆಯಿರಿ. ಏನು ಅವರು ನುಡಿಗಟ್ಟುಗಳನ್ನು ಕೊಟ್ಟಿರ್ತಾರೆ, ಅದಕ್ಕೆ ಅರ್ಥ ನಾವು ಬರೀಬೇಕು. ತಲೆದೂಗು. ತಲೆದೂಗು ಅಂದ್ರೆ ಏನು? ಮೆಚ್ಚುಗೆ ವ್ಯಕ್ತಪಡಿಸು. ಒಬ್ರು ಯಾರೋ ಸಂಗೀತವನ್ನು ಹಾಡ್ತಿರ್ತಾರೆ, ಅವರು ಸಂಗೀತಕ್ಕೆ ನಾವು ಏನು ಮಾಡ್ತೇವೆ? ತಲೆದೂಗುತ್ತೇವೆ ನೋಡ್ರಿ. ನಮಗೇನು ಅಷ್ಟು ಇಂಪಾದ ಸ್ವರ ಕೇಳಿದೆ ಅಂದ್ರೆ ತಲೆದೂಗು. ಬೆಂಬತ್ತು ಅಂದ್ರೆ ಏನು? ನಾವು ಮುಂದೆ ಹೋಗುವಾಗ ಯಾರಾದರೂ ಬೆಂಬತ್ತು ಅಂದ್ರೆ ಏನು? ಹಿಂಬಾಲಿಸ್ತಾರಲ್ಲ, ಅದಕ್ಕೆ ಬೆಂಬತ್ತು ಅಂತ ಕರೀತಾರೆ. ಏನು ಬೆಂಬತ್ತು? ಬೆಂಬತ್ತು ಅಂದ್ರೆ ಏನು? ಹಿಂಬಾಲಿಸು. ಕೈ ಹಿಡಿ. ಕೈ ಹಿಡಿ ಏನಾಗ್ತದ? ನುಡಿಗಟ್ಟಿನ ಅರ್ಥ ಸಹಾಯ ಮಾಡು. ಯಾರಾದರೂ ಒಂದು ಕಷ್ಟದೊಳಗೆ ಇದ್ರಂದ್ರೆ ಸಹಾಯ ಮಾಡೋದು. ಇವು ನೋಡ್ರಿ, ಇವು ಆರನೇ ಏಳನೇ ಇದು ಪುಸ್ತಕ ಒಳಗೆ ಬಂದಿರ್ತಾವೆ, ಭಾಳ ಆರಾಮ್ಸೆ ಬಿಡಿಸ್ತಾರೆ ಸಣ್ಣ ಮಕ್ಕಳು. ಕಣ್ತೆರೆ ಅಂದ್ರೇನು? ಜ್ಞಾನೋದಯ. ನಾವೇನೋ ಒಂದು ತಪ್ಪು ಮಾಡಿರ್ತೇವೆ, ಆಳಿಗೆ ನಮ್ಗೆ ತಪ್ಪಿನ ಅರಿವು ಆದಾಳಿಗೆ ಏನು ಮಾಡ್ತೇವೆ? ಕಣ್ ತೆರಿತೇವೆ ಅಂದ್ರೆ ಏನು? ಜ್ಞಾನೋದಯ ಆಗ್ಬಿಡ್ತು. ವಿಷಕಾರು. ವಿಷಕಾರು ಅಂದ್ರೆ ಏನು? ಅಸೂಹೆ ಪಡು. ಅಸೂಹೆ ಪಡು ಅಂದ್ರೆ ಏನು? ಅವ್ರು ಏನೋ ಒಂದು ಒಳ್ಳೇದು ಮಾಡ್ಲತ್ತೀರ ಅಂದ್ರೆ ಅದಕ್ಕೆ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಅದೇ ಅಸೂಹೆ ಪಡು. ನೋಡ್ರಿ, ನೆಕ್ಸ್ಟ್ ಕೊಟ್ಟಿರುವ ಗಾದೆಗಳನ್ನು ಪೂರ್ಣಗೊಳಿಸಿ. ಇವಂತೂ ಫುಲ್ ಈಜಿ ಅದಾವ ನೋಡ್ರಿ. ಎಷ್ಟು ಈಜಿ ಅದಾವಂದ್ರೆ ಕಾಯಕವೇ ಕೈಲಾಸ, ಹಿತ್ತಲ ಗಿಡ ಮದ್ದಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು. ಏನು ನೋಡ್ರಿ, ಎಷ್ಟು ಈಜಿ ಅದಾವ ನೋಡ್ರಿ ಇವು. ಇವು ನೋಡ್ರಿ ನಮ್ಮ ಟೀಚರ್ಸ್ಗಳಿಗೆ ಎಕ್ಸಾಮ್ ಇವು. ಮನಸ್ಸಿದ್ದರೆ ಮಾರ್ಗ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇದು ಎಷ್ಟು ಈಜಿ ಕೊಟ್ಟು ನೀವು ಎಲಿಜಿಬಲ್ ಆಗ್ತೀರಿ ಇಲ್ಲಿ ನೋಡ್ತಾರೆ. ನೆಕ್ಸ್ಟ್ ಹಿಸ್ಟ್ರಿ ಅದು ಕೇಳ್ತಾರೆ. ಹಿಸ್ಟ್ರಿ ಒಳಗೆ ನಾವು ಏನು ಫೇಲ್ ಆಗೋದು ರೈಟಿಂಗ್ ಒಳಗೆ ಫಾಸ್ಟ್ ಬರಿಬೇಕು, ಫಾಸ್ಟ್ ಪ್ರಾಕ್ಟೀಸ್ ಮಾಡಬೇಕು, ಒಳ್ಳೆ ಪೆನ್ನ ಯೂಸ್ ಮಾಡ್ಬೇಕು ನಾವು. ಪೆನ್ಗಳು ಅತೀ ಚಲೋ ಇದ್ದೀವು ಅಂದ್ರೇನು ನಮಗೆ ಹ್ಯಾಂಡ್ ರೈಟಿಂಗ್ ಕರೆಕ್ಟ್ ಆಗಬೇಕು. ಆಮೇಲೆ ನಾವು ದಿನಾಲೂ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಬೇಕು ನೋಡ್ರಿ, ಸುಮ್ಮ ಓದೋದ್ರಲ್ಲ.
ನೆಕ್ಸ್ಟ್, ಕೊಟ್ಟಿರುವ ಪದಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಏನು ಮಾಡ್ಯಾರ? ಕೊಟ್ಟಿರುವ ಪದಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಕಾಣ್ತಾವಲ್ಲ? ಮೇಜು, ಮೇಜು ಯಾವ ಭಾಷೆಯಿಂದ ಬಂದದ? ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ತಿಳಿಸಿ ಅಂತ ಹೇಳ್ಯಾರ ಅವ್ರು. ಮೇಜು ಇದೇನು ಕನ್ನಡ ಭಾಷೆಯೊಳಗೆ, ಈಗ ಅರಬ್ಬಿ ಭಾಷೆ ಒಳಗೆ ಬಂದದ ಅಥವಾ ಪೋರ್ಚುಗೀಸ, ಹೀಗೆಲ್ಲ ಕೇಳ್ಯಾರ. ಪೋರ್ಚುಗೀಸ್ ಆನ್ಸರ್ ಏನದ ಮೇಜುದು? ಪೋರ್ಚುಗೀಸ್. ನೆಕ್ಸ್ಟ್ ಇನಾಮು ಅರಬ್ಬಿ ಪದ. ಇನಾಮು ಯಾವುದು? ಅರಬ್ಬಿ ಪದದಿಂದ ಬಂದದ ನೋಡ್ರಿ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ನೋಡ್ರಿ ಇಲ್ಲಿ, ಅಲ್ಲಿರು, ಅಲ್ಲಿ ಅಧಿಕ್ ಇರು, ಅಲ್ಲಿ ಪ್ಲಸ್ ಇರು, ಅಲ್ಲಿರು. ಇದು ಯಾವುದಪ್ಪ? ಲೋಪಸಂಧಿ. ಯಾವ ಸಂಧಿ? ಲೋಪಸಂಧಿ. ಆರನೇ ಏಳನೇ ಬುಕ್ ಒಳಗೆ ಭಾಳ ನೀಟಾಗಿ ಕೊಟ್ಟರು ನೋಡ್ರಿ ಸಂಧಿಗಳ ಬಗ್ಗೆ. ಅದು ಇನ್ನೊಂದು ಸಲ ಕ್ಲಾಸ್ ಸಂಧಿಗಳ ಬಗ್ಗೆ ನಾ ಮಾಡ್ತೀನಿ. ಹುಲಿದೊಗಲು, ಹುಲಿದೊಗಲು, ಹುಲಿ ಪ್ಲಸ್ ತೊಗಲು, ಹುಲಿದೊಗಲು ಆದೇಶ ಸಂಧಿ. ನೋಡ್ರಿ ಇಲ್ಲಿ ಎಷ್ಟು ಬರದ್ರಿ ಅಂದ್ರೆ ನೀವೇನು ಎರಡು ಮಾರ್ಕ್ಸ್ ಸಿಕ್ಕೂನೆ ಅಂತ ತಿಳ್ಕೊಬೇಕು ನೀವು. ನೋಡ್ರಿ, ಇವು ಎಲ್ಲ ಎಲಿಜಿಬಲ್ ಆದರೆ ನಮಗೆ ಮುಂದಿನ ಪೇಪರ್ಗಳು ಚೆಕ್ ಮಾಡ್ತಾರೆ ನೋಡ್ರಿ. ಒಟ್ಟಾರೆ ಟೋಟಲ್ ಫೋರ್ ಹಂಡ್ರೆಡ್ ಮಾರ್ಕ್ಸಿನ ಇರ್ತದೆ. ಮತ್ತು ಇಂಗ್ಲೀಷ್ದವ್ರಿಗೆ ಮಾತ್ರ ತ್ರೀ ಹಂಡ್ರೆಡ್ ಇರ್ತದೆ. ಯಾಕಂದ್ರೆ ಕನ್ನಡದಾಗ ನಮಗೆ ಟೀಚ್ ಮಾಡ್ಲಿಕ್ಕೆ ಬರ್ತದಿಲ್ಲ ಇದು, ಅದ್ರ ಸಲುವಾಗಿ ಇದು ಮಾಡಿರ್ತಾರೆ. ಕೊಟ್ಟಿರುವ ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಜ ಸಮಾಸವನ್ನು ಹೆಸರಿಸಿ. ಲೈಟಿನ ಕಾಲ ನಮ್ಮ ಕಣ್ಣು ಸ್ವಲ್ಪ ಇದಾಗ್ಲತ್ತಾರೆ. ಕೊಟ್ಟಿರುವ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸವನ್ನು ಹೆಸರಿಸಿ. ಒಗ್ಗಟ್ಟು ಏನು? ಒಂದು ಅಧಿಕಟ್ಟು. ಏನು ಮಾಡ್ಬೇಕು ನಾವು? ಸಮಾಸ ಹೆಸರಿಸ್ಬೇಕು ವಿಗ್ರಹ ವಾಕ್ಯ ಮಾಡಿ. ದ್ವಿಗು ಸಮಾಸ ಏನು? ದ್ವಿಗು ಸಮಾಸ. ದಿವ್ಯಾನಂದ, ದಿವ್ಯ ಅಧಿಕ್ ನಂದ, ದಿವ್ಯ ಅಧಿಕ್ ನಂದ ಏನಿದು? ಇದು ಯಾವ ಸಮಾಸ? ಕರ್ಮಧಾರೆ ಸಮಾಸ. ನೋಡ್ರಿ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸ್ಬೇಕು ನೀವೀಗ. ನೋಡ್ರಿ ಇಲ್ಲಿ ಇದು ಇಪ್ಪತ್ನಾಲ್ಕನೇ ಕ್ವಶನ್ ಅದ. ಕೊಟ್ಟರ ಪದಗಳು ಒಂದು ಎರಡು ಒಟ್ಟು ಕೊಟ್ಟಾರ, ಸ್ವಂತ ವಾಕ್ಯದಾಗ ಬಳಸಕ್ಕೆ. ಘಾಸಿಗೊಳಿಸು. ನಾನು ಇನ್ನೊಬ್ಬರಿಗೆ ಮಾಡುವ ತಮಾಷೆ ನೋಡ್ರಿ ಇಲ್ಲಿ, ಇನ್ನೊಬ್ಬರಿಗೆ ಮಾಡುವ ತಮಾಷೆ ತಮಾಷೆ ಅನಿಸಿದರೂ ಬೇರೆಯವರಿಗೆ ಘಾಸಿಗೊಳಿಸಬಾರದು. ನಾ ಏನೋ ಒಂದು ಕಾಮಿಡಿ ಮಾಡಿ ನಗ್ತೀನಿ, ಇನ್ನೊಬ್ಬರ ಮನಸ್ಸಿಗೆ ನೋವು ಉಂಟು ಮಾಡಬಾರ್ದು, ಅದಕ್ಕೆ ಘಾಸಿಗೊಳಿಸು. ಸ್ವಂತ ವಾಕ್ಯದಾಗ ನಾವು ಯಾವ ಥರನೂ ಬರ್ಕೋಬೋದು, ಒಂದೇ ಥರ ಬರಿಬೇಕಂತೇನಿಲ್ಲ. ಇದಕ್ಕೂ ಒಂದು ಮಾರ್ಕ್ಸ್. ಅಭಿಮುಖ ನೋಡ್ರಿ, ಇದೊಂದು ಬಿಟ್ಟಿನ. ಅಭಿಮುಖ ಅಂದ್ರೇನು? ಎದುರು ಬಿದ ಎದುರು ಬದುರು ಅಂದ್ರೇನು? ನಮ್ಮ ಮನೆಯ ಎರಡು ಕೋಣೆಗಳು ಅಭಿಮುಖವಾಗಿವೆ. ಕೊಟ್ಟಿರುವ ಹೇಳಿಕೆಗೆ ಸೂಕ್ತವಾದ ಪದವನ್ನು ಬರೆಯಿರಿ. ತುಂಬ ಓದುವವನು ಏನು? ಪುಸ್ತಕ ಪ್ರೇಮಿ. ನಾವೇನು ಮಾಡ್ತೇವೆ? ಜಾಣ ಹಂಗೆ ಹಿಂಗೆ ಬರಿತೇವೆ. ಸೂಕ್ತವಾದ ಪದ ನಮ್ಗೆ ಪುಸ್ತಕ ಪ್ರೇಮಿ. ಬಹುಬೇಗ ಕೋಪಿಸಿಕೊಳ್ಳುವವನು ಏನಾಗ್ತಾನ? ಕೋಪಿಷ್ಟ ಮುಂಗೋಪಿ. ಮೂಗಿನ ಮೇಲೆ ಕೋಪ ಇರ್ತದೆ, ಭಾಳ ದೌಡ್ ಪಟ್ನೆ ಏನಾರ ಅಂದ ತಕ್ಷಣ ಜಗಳಿಗೆ ನಿಂತು ಬಿಡ್ತಾರೆ. ಅವ್ರು ಯಾರು? ಮುಂಗೋಪಿ. ಇದು ಕರೆಕ್ಟ್ ಆನ್ಸರ್. ಇದು ಭೀ ಆಗ್ತದೆ ನೋಡ್ರಿ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿಯನ್ನು ಹೆಸರಿಸಿ. ಏನು? ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿ ಹೆಸರಿಸ್ಬೇಕು ನೋಡ್ರಿ. ತಲೆಯಲ್ಲಿ ನೋಡ್ರಿ, ಬಿಡಿಸಿ ಬರೀರಿ ಅಂದ್ರೆ ನಾವೇನು ಮಾಡಬೇಕು? ತಲೆ ಪ್ಲಸ್ ಅಲ್ಲಿ, ತಲೆಯಲ್ಲಿ. ಸಪ್ತಮಿ ವಿಭಕ್ತಿ. ಅಲ್ಲಿ ಈಗ ನೀವು ಏನು ಮಾಡಬೇಕು ಅಂದ್ರೆ ಪ್ರಥಮವು ದ್ವಿತೀಯ ಅನ್ನು ತೃತೀಯ ಇಂದ ಇದು ಈ ಥರ ನೋಡಬೇಕು. ಇಲ್ಲಿ ನೋಡ್ರಿ, ಇದು ಅಲ್ಲಿ ಬಂದದ ನೋಡ್ರಿ, ಸಪ್ತಮಿ ವಿಭಕ್ತಿ. ಅವನಿಗೆ, ಈಗೇಕೆ, ಇದು ಚತುರ್ಥಿ ವಿಭಕ್ತಿ ಆಗ್ತದೆ ನೋಡ್ರಿ. ನೀವು ವಿಭಕ್ತಿಗಳು ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕು, ಇವೇ ಕೊಡ್ತಾರಂತೇನಿಲ್ಲ, ಎಲ್ಲನೂ ಕೊಡ್ಬೋದು. ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಸರ್ವನಾಮ ಪದವನ್ನು ಆರಿಸಿ ಬರೆಯಿರಿ. ರಾಮ ರಾಮನ ಮನೆ ನನ್ನ ಮನೆಗೆ ಸಮೀಪದಲ್ಲಿದೆ. ರಾಮನ ಮನೆ ನನ್ನ ಮನೆಗೆ ಸಮೀಪದಲ್ಲಿದೆ. ಇಲ್ಲಿ ನನ್ನ ಏನದ? ಉತ್ತಮ ಪುರುಷ ಸರ್ವನಾಮ. ನೀನು ಯಾವಾಗ ಬರುತ್ತೀಯಾ? ನೀನು ನೋಡ್ರಿ, ನೀನು ಮಧ್ಯಮ ಪುರುಷ ಸರ್ವನಾಮ. ನೆಕ್ಸ್ಟ್ ನೋಡ್ರಿ, ಕೊಟ್ಟಿರುವ ಪದಗಳಲ್ಲಿ ಬಂದಿರೋ ಅವ್ಯಯ ಪದಗಳನ್ನು ಆರಿಸಿ ಬರೆಯಿರಿ. ಅರೆ ನೀನ್ಯಾವಾಗ ಬಂದೆ? ನೋಡ್ರಿ, ಅದು ಭಾವಸೂಚಕಾವ್ಯ. ಮೇಜಿನಿಂದ ಪುಸ್ತಕ ಥಟ್ಟನೆ ಬಿದ್ದಿತ್ತು. ಇದೇನು ಥಟ್ಟನೆ ಅದಲ್ಲ, ಸಮನಾ ಸಾಮಾನ್ಯಾರ್ಥಕ ಅವ್ಯಯ.
ಕೊಟ್ಟಿರುವ ವಾಕ್ಯಗಳ ವಚನ ಬದಲಿಸಿ ಬರೆಯಿರಿ. ಅಂದ್ರೆ ಏನು? ವಚನ ಬದಲಿಸ್ಬೇಕು ನಾವು. ಹುಡುಗಿ ಪಾಠ ಓದುತ್ತಾಳೆ, ಹುಡುಗಿಯರು ಪಾಠ ಓದುತ್ತಾರೆ. ಹುಡುಗಿಯದಲ್ಲ ಹುಡುಗಿಯರು ಓದುತ್ತಾರೆ ಮಾಡ್ಬೇಕು ನೀವು. ಮರಗಳು ಹಣ್ಣುಗಳನ್ನು ಬಿಡುತ್ತವೆ, ಮರ ಹಣ್ಣು ಬಿಡುತ್ತವೆ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧಗಳನ್ನು ಗುರುತಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದ ಹೊಂದುವ ಪದವನ್ನು ಬರೆಯಿರಿ. ನಾನು ನೋಡ್ರಿ ಸರ್ವನಾಮ ಪದ ಆಗ್ತದ, ಕೇಶವ ಏನಾಗ್ತದ? ನಾಮಪದ ಆಗ್ತದ. ಮೇಲೆ ಏನು ಅದರ ಕೆಳಗೆ ಆಗ್ತದೆ, ಹಿಂದೆ ಏನಾಗ್ತದ ಮುಂದೆ ಬರಿಬೇಕು ನೋಡ್ರಿ. ಇವಕ್ಕೆಲ್ಲ ಒಂದೊಂದು ಮಾರ್ಕ್ಸ್ ಅವ ನೋಡ್ರಿ, ಇಷ್ಟಿಷ್ಟೇ. ನೆಕ್ಸ್ಟ್, ಕೊಟ್ಟಿರುವ ವಾಕ್ಯಗಳನ್ನು ವರ್ತಮಾನ ಕಾಲಕ್ಕೆ ಪರಿವರ್ತಿಸಿ ಬರೆಯಿರಿ. ನಾನು ಶಾಲೆಗೆ ಹೋದೆ, ಭೂತಕಾಲ ಇದು. ನಾನು ಶಾಲೆಗೆ ಹೋಗುತ್ತಿದ್ದೇನೆ, ವರ್ತಮಾನ ಕಾಲ, ಈಗ ಈಗ ಪ್ರೆಸೆಂಟ್ ನಡೆದೀನಿ. ನೆಕ್ಸ್ಟ್, ರಾಣಿ ಸಂಗೀತ ಕಲಿತಾಳು, ಭೂತಕಾಲ ನೋಡ್ರಿ, ಕಲ್ತಾಳಕಿ ಈಗ ಆಲ್ರೆಡಿ. ರಾಣಿ ಸಂಗೀತವನ್ನು ಕಲಿಯುತ್ತಿದ್ದಾಳೆ, ಈಗ ಏನು ಕಲೀಲಿಗತ್ತಾಳಕಿ ರಾಣಿ ಸಂಗೀತವನ್ನು ಈಗ ಪ್ರೆಸೆಂಟ್ ಕಲೀಲಿಗತ್ತಾಳ, ವರ್ತಮಾನ ಕಾಲ. ನೋಡ್ರಿ ಇಲ್ಲಿ ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ. ಈಗ ಏನು ಮಾಡ್ಯಾರ ಅವರು, ಎರಡು ಪದಗಳು ಕೊಟ್ರ ಅದಕ್ಕೆ ತತ್ಸಮ ಮತ್ತು ತದ್ಭವಗಳನ್ನು ಬರಿಬೇಕು. ಮಲ್ಲಿಗೆ ಮಲ್ಲಿಕಾ, ಸ್ವರ ಸರ, ಈ ಟೈಪ್. ತತ್ಸಮ ಕೊಟ್ಟಿರಂದ್ರೆ ತದ್ಭವ ಮಾಡಬೇಕು, ತದ್ಭವನೇ ಕೊಟ್ಟಿರಂದ್ರೆ ತತ್ಸಮ ಮಾಡಬೇಕು ನೋಡ್ರಿ. ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತವಾದ ಲೇಖನ ಚಿಹ್ನೆಗಳನ್ನು ಹಾಕಿ ಬರೆಯಿರಿ. ನೋಡ್ರಿ ಇಲ್ಲಿ ಇವು ಚಿಹ್ನೆಗಳು ಹಾಕಿರಲ್ಲ, ಇವು ನಾವು ಹಾಕಿ ನೋಡ್ರಿ. ರಾಧಾಕೃಷ್ಣನವರಿಗೆ ಜಯವಾಗಲಿ ಎಂಬ ಘೋಷಣೆ ಕೂ ಮೊಳಗಿತು. ಬೀರ ಮನೆಗೆ ಹೋದ, ಆದರೆ ಇಲ್ಲಿ ಅಲ್ಪ ವಿರಾಮ ಬರಬೇಕು, ಅಲ್ಲಿ ಯಾರೂ ಇರಲಿಲ್ಲ, ಫುಲ್ ಪಾಯಿಂಟ್ ಬರಬೇಕು. ಕೊಟ್ಟಿರುವ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಮಡ್ಗು, ನೀವು ನೋಡ್ರಿ ಹಳೆ ಫಿಲ್ಮ್ ಒಳಗೆ ಮತ್ತು ಈ ಕಡೆ ಈ ಕಡೆ ಮಂಡ್ಯ ಭಾಷೆ ಒಳಗೆ ಅದು ಮಡ್ಗು ಮಡ್ಗು ಇಲ್ಲಿ ಈ ಥರ ಒಸಿ ಹೀಗೆಲ್ಲ ಆ ಥರ ನೋಡ್ರಿ. ಮಡಗು, ಬಚ್ಚಿಡು. ಒಸಿ ಅಂದ್ರೆ ಏನು? ಸ್ವಲ್ಪ, ಕಿಂಚಿತ್ತು. ಒಸಿ ತಡ್ಕೋಬೇ ಅಂತಾರೆ ನೋಡ್ರಿ ಫ್ರೆಂಡ್ಸ್. ಕೊಟ್ಟಿರುವ ವಾಕ್ಯ ವಾಕ್ಯಗಳಲ್ಲಿರುವ ಜೋಡಿ ನುಡಿ ದ್ವಿರುಕ್ತಿಗಳನ್ನು ಗುರುತಿಸಿ ಬರೆಯಿರಿ. ಏನು ಮಾಡ್ಯಾರ? ಜೋಡು ನುಡಿ ಮತ್ತು ದ್ವಿರುಕ್ತಿ ಕೊಟ್ಟಿರತ್ತ. ಮಗು ಪದೇ ಪದೇ ನಗುತ್ತದೆ, ಇದೇ ದ್ವಿರುಕ್ತಿ. ಈ ಪದೇ ಪದೇ ಅನ್ನೋದೇ ದ್ವಿರುಕ್ತಿ. ಕೆರೆ ಕಟ್ಟೆಗಳಲ್ಲಿ ನೀರು ತುಂಬಿಕೊಳ್ಳುತ್ತಿದೆ, ಇದು ಕೆರೆ ಕಟ್ಟೆ ಏನದ ಜೋಡು ನುಡಿ. ಮನೆ ಮಠ ಈ ಥರ ಬರ್ತಾವೆ, ಇವು ಜೋಡು ನುಡಿ, ಇವು ದ್ವಿರುಕ್ತಿ.
ನೋಡಿರಿ, ನೆಕ್ಸ್ಟ್ ಇವೆಲ್ಲ ಲಾಂಗ್ ಕ್ವಶನ್ ಅವ, ಮತ್ತು ಮುಂದಿನ ವಿಡಿಯೋದಾಗ ಹೇಳ್ತೀನಿ. Thank you so much friends. ನನ್ನ ವಿಡಿಯೋಗಳು ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯವಿಟ್ಟು ದಯವಿಟ್ಟು ಇದೇ ಥರ ನನ್ನ ಚಾನಲ್ಲ ಶೇರ್ ಮಾಡಿರಿ. Thank you.